Sagara ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿಯು ರೋಸ್ಟರ್ ಪದ್ಧತಿಯಲ್ಲಿ ಬಂದಿಲ್ಲ. ಆದ ಕಾರಣ ನಗರಸಭಾ ಸದಸ್ಯರಾದ ಲಲಿತಮ್ಮ ಅವರು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ ಎಂದು ಸಾಗರ ತಾಲೂಕು ಕಾಂಗ್ರೆಸ್ನ ನಗರ ಅಧ್ಯಕ್ಷ ಐಎನ್ ಸುರೇಶ್ ಬಾಬು ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಇದನ್ನ ಖಂಡಿಸಿ ಸಾಗರ ತಾಲೂಕು ಬಿಜೆಪಿ ವತಿಯಿಂದ ಮೊನ್ನೆ ದಿನ ಮನವಿ ನೀಡಲಾಗಿದೆ. BJPಯವರಿಗೆ ಕಾನೂನಿನ ಅರಿವಿಲ್ಲ ಎಂದು ಕಿಡಿಕಾರಿದರು.
ಬರಲ್ಲ. ಒಂದ್ಸರಿ ರಿಸರ್ವೇಷನ್ ಅನೌನ್ಸ್ ಆಗಿ ತಪ್ಪಾಗಿದ್ರೆ ಅದನ್ನ ಚಾಲೆಂಜ್ ಮಾಡಬೇಕಾಗಿತ್ತು ಕೋರ್ಟಲ್ಲಿ. ಆ ಪ್ರಕಾರ ಏನು 5/8ಕ್ಕೆ ಅನೌನ್ಸ್ ಆಯಿತು, ಅವಾಗ ಹಿಂದಿದ್ದಂಥ ರಿಸರ್ವೇಷನ್ ಜನರಲ್ ಲೇಡಿ ಅಧ್ಯಕ್ಷರು, BCMA ಉಪಾಧ್ಯಕ್ಷರು ಅಂತ ಏನಿತ್ತು ಅದೇ ರಿಪೀಟ್ ಆಗಿತ್ತು. ಇವತ್ತಿನ ಸ್ಥಳೀಯ ಸಂಸ್ಥೆಯ ಕಾನೂನು ಅಡಿಗಡೆ ಅಧ್ಯಕ್ಷ ಉಪಾಧ್ಯಕ್ಷ ಆಗಲಿ ಅಥವಾ ಯಾವುದೇ ವಾರ್ಡ್ ಮೀಸಲಾತಿ ರೋಸ್ಟರ್ ಪದ್ಧತಿ ಮಾಡಬೇಕು ಅಂದರೆ ಸರ್ಕಾರದ ಕಾನೂನು. ಆ ಪ್ರಕಾರ ಮಾಡಿಲ್ಲ ಅಂತಿದ್ದಂಗೆ ನಮ್ಮ ಪಕ್ಷದ ಲಲಿತಮ್ಮನವರು 12/8ಕ್ಕೆ ಹೈಕೋರ್ಟಿಗೆ ಹೋಗ್ತಾರೆ. 12/8/24ಕ್ಕೆ ಹೋಗ್ತಾರೆ ಹೈಕೋರ್ಟಿಗೆ. ಹೋಗಿ ಏನು ರೋಸ್ಟರ್ ಪದ್ಧತಿ ತಂದಿದ್ದಾರೆ ಅದು ರಿಪೀಟ್ ಆಗಿದೆ, ಅದು ತಪ್ಪು, ಕಾನೂನಿನ ಅಡಿಗಡೆ ಅದು ಬರಲ್ಲ, ಏನಿದೆ ಕಾನೂನು ಪ್ರಕಾರ ಸರಿ ಮಾಡಿ, ಮುಸ್ಲಿಂ ವರ್ಗ ಇರ್ಬೋದು ಅಥವಾ ಯಾವ ಕೆಟಗರಿ ಬಂದಿಲ್ಲ ಹಿಂದಿನ 3 ಕಡೆಯಲ್ಲಿ, ಆ ಕೆಟಗರಿ ತರ್ರಿ ಅಂತ ಅವ್ರು ಹೈಕೋರ್ಟಿಗೆ ಹಾಕ್ತಾರೆ. ಇದು ತಪ್ಪ? ನಾನು ಮುಂಚೆನೇ ಹೇಳಿದೆ, ಇವ್ರು ಯಾರೋ ವಕೀಲರು ಕನ್ಸಲ್ಟ್ ಮಾಡೋದು ಇದಕ್ಕೆ ಹೇಳ್ತಿರೋದು. ವಕೀಲರು ಕನ್ಸಲ್ಟ್ ಮಾಡ್ದೇನೆ, ಕಾನೂನು ತಿಳ್ಕೊಂಡೇನೆ, ಯಾವತ್ತೂ ಅಪೀಲ್ ಕೋರ್ಟಿಗೆ ಹೋಗೋದು ತಿಳ್ಕೊಂಡೇನೆ. ಸಾರ್ವಜನಿಕವಾಗಿ ಒಂದು ಭಾಷಣ ಹೊಡೆಯೋದು ಇಂಪಾರ್ಟೆಂಟ್ ಅಲ್ಲ, ತಿಳ್ಕೊಂಡು ಮಾತಾಡೋದು. ಅವತ್ತು ಜಿಲ್ಲಾಧ್ಯಕ್ಷ ಆಗಲಿ, ನಗರಾಧ್ಯಕ್ಷ ಆಗಲಿ, ಅಥವಾ ಮಾಜಿ ಶಾಸಕರಾದ ಹಾಲಪ್ಪವರಾಗಲಿ, ಖಾಲಿ ನಾವು ಮಹಿಳಾ ವಿರೋಧಿಗಳು, ಕಾಂಗ್ರೆಸ್ ಪಕ್ಷ ಬಹುಮತ ಇರುವಂತಹ ಬಿಜೆಪಿ ಅಧಿಕಾರ ತಪ್ಪಿಸಿದ್ರು, ಗೋಪಾಲಕೃಷ್ಣ ಅವರು ಸುಧಾರಿತ ನಗರಸಭೆ ನಡೆಯಕ್ಕೆ ಬಿಡ್ತಾ ಇಲ್ಲ ಅಂತ ಏನೇನು ಆಪಾದನೆ ಮಾಡಿದ್ರು. ಫಸ್ಟ್ ವಾಪಸ್ ತಗೊಳ್ಳಿ ಸ್ವಾಮಿ, ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಕಾನೂನು ಅಡಿಗಡೆ ಹೋಗಿದ್ದೀವಿ, ನಾವು ಹಿಂಭಾಗದ ರಾಜಕೀಯ ಮಾಡಲ್ಲ, ಘೋಷಣೆ ಅಥವಾ ಯಾವುದೋ ಚುನಾವಣೆ ಘೋಷಣೆ ಆದ್ಮೇಲೆ ನಾವು ಕೆಟಗರಿ ತರಕ್ ಹೋಗಿದ್ದಲ್ಲ, ಕೆಟಗರಿ ತಂದು ತಪ್ಪು ಅಂತ ಹೇಳಿದೀವಿ. ಕೋರ್ಟು ನಮ್ಮ ಮನವಿನ ಒಪ್ಪಿದ್ದಾರೆ ಅಂದ್ರೆ ಕೆಟಗರಿ ತಪ್ಪು ಅಂದ್ರೆ ತಾನೆ ನಮ್ಮ ಅರ್ಜಿ ರಿಜೆಕ್ಟ್ ಮಾಡಿದ್ರ? ಕಾನೂನು ನ್ಯಾಯಾಲಯ ಒಪ್ಪಿದೆ, ಸರಿ ಇದೆ ಅಮ್ಮ ನೀವು ತಂದಿರೋದು, ರೋಸ್ಟರ್ ಪದ್ಧತಿ ಅಳವಡಿಸಿಲ್ಲ. ಆ ಡೀಟೇಲ್ ಆಗ ಓದಕ್ಕೆ ಓದ್ಕೊಳ್ಳಿ ಅವರು, ಕಾಂಟ್ರಾಕ್ಟ್ ಮೇಲೆ ಎಲ್ಲರ ಮೊಬೈಲ್ ಬರುತ್ತೆ, ಕ್ಲೀನ್ ಆಗಿ ಬರ್ತಾರೆ. ರೋಸ್ಟರ್ ಪದ್ಧತಿ ಅಳವಡಿಸಿಲ್ಲ, 2020ನೇ ಇಸ್ವಿಯಲ್ಲಿ ಏನ್ ಗೆಜೆಟ್ ಮಾಡಿದ್ರು ಅದೇ ಗೆಜೆಟ್ ಸೇಮ್ ರಿಪೀಟ್ ಮಾಡಿದ್ದಾರೆ. ಆದ್ರಿಂದ ಪ್ರೈಮಾ ಫೇಸಿ ಕೇಸನ್ನ ಅರ್ಜಿದಾರರು ನ್ಯಾಯಾಲಯಕ್ಕೆ ಪುರಾವೆ ಮಾಡಿದ್ದಾರೆ. ಆದ್ರಿಂದ ನಾನು ಸ್ಟೇ ಕೊಡ್ತೀನಿ, ಸ್ಟೇ ಕೊಟ್ಟಿದ್ದಾರೆ.
Till next date of hearing ಅಂತಿದೆ. ಈಗ ಕಾನೂನು ಹೋರಾಟ ಮಾಡಿ ನಮ್ದೇನು ಇರೋದಿಲ್ಲ, ನಾನು ಅದಕ್ಕೇನಿಲ್ಲ. ರೋಸ್ಟರ್ ಪದ್ಧತಿ ಚೇಂಜ್ ಮಾಡಿ ಯಾವ್ದಾದ್ರು ಕ್ಯಾಟಗರಿ ಬರಲಿ. ಕಾಂಗ್ರೆಸ್ ಪಕ್ಷ ಬಲಾಢ್ಯವಾಗಿದೆ, ಗಟ್ಟಿ ಇದೆ, ಪ್ರಜಾಪ್ರಭುತ್ವ ಒಪ್ತೀವಿ ನಾವು. ನಾವು ಅಂಬೇಡ್ಕರ್ ಸಿದ್ಧಾಂತ ಒಪ್ಪೋದಲ್ಲ, ಅಂಬೇಡ್ಕರ್ ಸಿದ್ಧಾಂತ ಅಳವಡಿಸ್ಕೊಂಡ್ರು ನಾವು. ಅಂಬೇಡ್ಕರ್ ಸಿದ್ಧಾಂತ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಅಳವಡಿಸ್ಕೊಂಡು ಆ ಪ್ರಕಾರ ನಡೀತೀವಿ ನಾವು. ಅದು ಬಿಟ್ಬಿಟ್ಟು ಬರೀ ಒಬ್ಬರು ಮಹಿಳಾ ಸದಸ್ಯರಿಗೆ ಟಾರ್ಗೆಟ್ ಮಾಡಿ ಮಾತಾಡೋದು ಫಸ್ಟ್ ಬಿಡ್ಬೇಕು. ಹರ್ತಾಲ್ ಆಲೋಕರು ಸಹ ಅವರಿಗೇನಾದ್ರು ಕಾನೂನಿನಲ್ಲಿ ಏನಾದ್ರು ಅರಿವಿಲ್ಲ ಅಂದ್ರೆ ಅವರ ವಕೀಲರು ಭೇಟಿ ಮಾಡಿ ಕಾನೂನು ಅರಿವು ತಗೊಳ್ಳಿ, ಯಾಕೆ ಹೈಕೋರ್ಟ್ ತಿಳ್ಕೊಂಡು ಮಾತಾಡಲಿ. ಎಲ್ಲದಕ್ಕೂ ಗೋಪಾಲಕೃಷ್ಣ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕೆ ನಾವು ಈ ಪತ್ರಿಕಾಗೋಷ್ಠಿ ಮೂಲಕ ಸ್ಪಷ್ಟಪಡಿಸ್ತೀವಿ ಅಂದ್ರೆ, ಅವತ್ತು ಅವರ ವೇಷಭೂಷಣ, ಅವರ ಭಾಷೆಗಳು ಹೆಂಗಿತ್ತು ಅಂದ್ರೆ, ನಗರಸಭೆಯನ್ನ ಚುನಾಯಿತ ಸದಸ್ಯ ಅಧಿಕಾರ ಮಾಡಿ ಬಿಡಬಾರ್ದು ಅನ್ನೋಕ್ಕೋಸ್ಕರ ಗೋಪಾಲಕೃಷ್ಣ ಅವರು ಲಲಿತಮ್ಮ.